TEJ PRABHU NEWSಗೆ ಸ್ವಾಗತ. ಶ್ರೀ ದಾನೇಶ್ವರಿ ಕೃಪಾ ಆಶೀರ್ವಾದದಿಂದ ಛಟ್ಟಿ ಅಮಾವಾಸ್ಯೆ ಪ್ರಯುಕ್ತ ರವಿವಾರ ದಿನಾಂಕ ಒಂದು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸಂಕೇಶ್ವರ ಪಟ್ಟಣದಲ್ಲಿರುವ ಶ್ರೀ ದಾನಮ್ಮ ಮಂದಿರದಲ್ಲಿ ಮದರ್ಸ್ ಟಚ್ ಕಿಂಡರ್ ಗಾರ್ಟನ್ ಸ್ಕೂಲ್ ಮತ್ತು ಅದರ ಪ್ರಾಂಶುಪಾಲರಾದ ಸೌ ಪ್ರಿಯಾಂಕಾ ಪ್ರಶಾಂತ್ ಗಡ್ಕರಿ ಇವರಿಂದ ವಿಶೇಷ ಮಹಾಪೂಜೆ ಮತ್ತು ಮಹಾಮಂಗಳಾರತಿ ಹಾಗೂ ಮಹಾಪ್ರಸಾದ ಸೇವೆಯನ್ನು ಇವರಿಂದ ವ್ಯವಸ್ಥೆ ಮಾಡಲಾಗಿತ್ತು. ಛಟ್ಟಿ ಅಮಾವಾಸ್ಯೆ ಈ ದಿನ ಮಹತ್ವದ ದಿನ ಮತ್ತು ದಾನಮ್ಮಾಳ ವಿಶೇಷ ಅಲಂಕಾರ, ರಂಗು ರಂಗಿನ ರಂಗೋಲಿ, ದಾನಮ್ಮ ಮೂರ್ತಿಯ ಆಭರಣಗಳ ಅಲಂಕಾರ, ಹೂವಿನ ಅಂದ ಚಂದ ಅಲಂಕಾರ ಮಾಡಿದ್ದು ಇಂದು ವಿಶೇಷವಾಗಿತ್ತು. ಎಲ್ಲ ಶರಣು ಶರಣಿಯರು ಭಕ್ತಿಯಿಂದ ದರ್ಶನ ಪಡೆದು ತಮ್ಮ ತಮ್ಮ ಮೊಬೈಲ್ಗಳಲ್ಲಿ ದಾನಮ್ಮ ದೇವಿಯ ಫೋಟೋ ಕ್ಲಿಕ್ಕಿಸಿಕೊಂಡರು. ಮಹಾಮಂಗಳಾರತಿ ಆದ ನಂತರ ಮಹಾಪ್ರಸಾದ ಎಲ್ಲ ಭಕ್ತರು ಪಡೆದು ಭಕ್ತಿಗೆ ಪಾತ್ರರಾದರು. ಶ್ರೀ ದಾನಮ್ಮ ದೇವಿ ಸೇವಾ ಕಮಿಟಿಯ ಪದಾಧಿಕಾರಿಗಳು, ಸದಸ್ಯರು ಹಾಗೂ ನಾಗರಿಕರು, ಗುರು ಹಿರಿಯರು, ವಿಶೇಷವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು, ಅನೇಕ ಭಕ್ತಾದಿಗಳು ಈ ಒಂದು ಛಟ್ಟಿ ಅಮಾವಾಸ್ಯೆಯ ವಿಶೇಷ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಹಾಗೂ ಹತ್ತರಿಗೆ ತವಗ ಕುಟುಂಬದವರು ಮುತ್ತೈದೆಯವರಿಗೆ ಉಡಿ ತುಂಬುವ ಭಕ್ತಿ ಸೇವೆ ಮಾಡಿದರು. ಯಶಸ್ವಿಯಾಗಿ ಈ ಕಾರ್ಯಕ್ರಮ ಜರುಗಿತು. TEJ PRABHU NEWS, Sankeshwar.
ನನ್ನ ಮನಸ್ಸಿಗೆ ಬಂದಿಲ್ಲ ಬಂಗಾರ ಬಳಿಯಕ್ಕಿ, ದಾನಮ್ಮ ಕಂಚಿನ ಗುಡಿಯಕ್ಕಿ, ಬಂಗಾರ ಬಳಿಯಕ್ಕಿ, ದಾನಮ್ಮ ಕಂಚಿನ ಗುಡಿಯಕ್ಕಿ, ಯಾರೇ ನಂದಾರ ನಿನ್ನ ಮಾರ್ಯಕ ಬಾಡಿಯಕ್ಕಿ ತಂದಾರ ನನ್ನ ಮನಸ್ಸಿಗೆ ಬಂದಿಲ್ಲ ಬಂಗಾರ ಬಳಿಯಕ್ಕಿ, ದಾನಮ್ಮ ಕಂಚಿನ ಗುಡಿಯಕ್ಕಿ, ಬಂಗಾರ ಬಳಿಯಕ್ಕಿ, ದಾನಮ್ಮ ಕಂಚಿನ ಗುಡಿಯಕ್ಕಿ, ಯಾರ ಎಳೆಯ ತಂದಾರ ನನ್ನ ಮನಸ್ಸಿಗೆ ಬಂದಿಲ್ಲ, ಎಳೆಯ ತಂದಾರ ನನ್ನ ಮನಸ್ಸಿಗೆ ಬಂದಿಲ್ಲ ಬಂಗಾರ ಬಳಿಯಕ್ಕಿ, ದಾನಮ್ಮ ಕಂಚಿನ ಗುಡಿಯಕ್ಕಿ, ಬಂಗಾರ ಬಳಿಯಕ್ಕಿ, ದಾನಮ್ಮ ಕಂಚಿನ ಗುಡಿಯಕ್ಕಿ, ಯಾರೇ ನನ್ನ ಮಾರಿ ಬಾಡಿಲ್ಲ, ಯಾರೇ ನಂದಿಲ್ಲ ನನ್ನ ಮಾರಿ ಬಾಡಿಲ್ಲ. ಬಹಳ ಕರುಣದಿಂದ ನಮ್ಮನಿ ತನಕ ಬಹಳ ಕರುಣದಿಂದ ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ, ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ, ಬಾರೆ ನಮ್ಮನಿ ತನಕ ದಾನಮ್ಮ ದೇವಿ, ಬಾರೆ ನಮ್ಮನಿ ತನಕ. ಜಗದ ಪೀತಾಂಬರ ನಿರಿಗೆಗಳೆಳೆಯುತ, ನಿರಿಗೆಗಳೆಳೆಯುತ, ಸರಗಿ ಸರವು ಚಂದ್ರಹಾರಗಳೊಳೆಯುತ, ಸರಗಿ ಸರವು ಚಂದ್ರಹಾರಗಳೊಳೆಯುತ, ಬಾರೆ ನಮ್ಮನಿ ತನಕ ದಾನಮ್ಮ ದೇವಿ, ಬಾರೆ ನಮ್ಮನಿ ತನಕ, ಬಾರೆ ನಮ್ಮನಿ ತನಕ ಬಹಳ ಕರುಣದಿಂದ, ಬಾರೆ ನಮ್ಮನಿ ತನಕ.
ಯಪ್ಪಿ ಜರ ಈ ಕಡೆ.
यस्य यो नाम रूपाभिमया देवी सुमङ्गला तयोस्मरणार्थं सां सर्वतो जय मङ्गलं जय मङ्गलं जय नमः पार्वतीपश्वर महादेव। श्री दानेश्वरी माता की जय। श्री सोमलिंगेश्वर महाराज की जय। श्री शांतलिंगेश्वर महाराज की जय। श्री मल्लिकार्जुन महाराज की जय। श्री वीरभद्रेश्वर महाराज की जय। श्री बसवेश्वर महाराज की जय। श्री गजानन महाराज की जय। श्री अडगल्लेश्वर महाराज की जय। श्री शंकरलिंग महाराज की जय। श्री दुर्गुंडेश्वर महाराज की जय। सकल साधु संत महाराज की जय। जय मंगलम जय नमः पार्वती।
ನನ್ನ ಮನಸ್ಸಿಗೆ ಬಂದಿಲ್ಲ ಬಂಗಾರ ಬಳಿಯಕ್ಕಿ ದಾನಮ್ಮ ಕಂಚಿನ ಗುಡಿಯಕ್ಕಿ, ಬಂಗಾರ ಬಳಿಯಕ್ಕಿ ದಾನಮ್ಮ ಕಂಚಿನ ಗುಡಿಯಕ್ಕಿ, ಯಾರೇ.
ನಂದಾರ ನಿನ್ನ ಮಾರ್ಯಕ ಬಾಡಿಯಕ್ಕಿ ತಂದಾರ ನನ್ನ ಮನಸ್ಸಿಗೆ ಬಂದಿಲ್ಲ. ಬಂಗಾರ ಬಳಿಯಕ್ಕಿ ದಾನಮ್ಮ ಕಂಚಿನ ಗುಡಿಯಕ್ಕಿ, ಬಂಗಾರ ಬಳಿಯಕ್ಕಿ ದಾನಮ್ಮ ಕಂಚಿನ ಗುಡಿಯಕ್ಕಿ. ಯಾರ ಎಳೆಯ ತಂದಾರ ನನ್ನ ಮನಸ್ಸಿಗೆ ಬಂದಿಲ್ಲ, ಎಳೆಯ ತಂದಾರ ನನ್ನ ಮನಸ್ಸಿಗೆ ಬಂದಿಲ್ಲ. ಬಂಗಾರ ಬಳಿಯಕ್ಕಿ ದಾನಮ್ಮ ಕಂಚಿನ ಗುಡಿಯಕ್ಕಿ, ಬಂಗಾರ ಬಳಿಯಕ್ಕಿ ದಾನಮ್ಮ ಕಂಚಿನ ಗುಡಿಯಕ್ಕಿ. ಯಾರೇ ನನ್ನ ಮಾರಿ ಬಾಡಿಲ್ಲ, ಯಾರೇ ನಂದಿಲ್ಲ ನನ್ನ ಮಾರಿ ಬಾಡಿಲ್ಲ.
ಜಯ ಮಂಗಲಂ ಜಯ.